ಸ್ಮೋಕ್ ಮಾಡಿದ್ರೆ ಎಲ್ಲರಿಗೂ ಬರುತ್ತಾ ಆ ಕಾಯಿಲೆ ಅಂತ. ಸುಮಾರು ಸ್ಮೋಕ್ ಮಾಡಿದ್ರೆ ಒಂದು ಹದಿನೈದು ಪರ್ಸೆಂಟ್ ಜನಕ್ಕೆ cancer ಬರ್ಬೋದು. cancer ಅಲ್ಲದ ತೊಂದರೆಗಳು ಬೇರೆ ಬೇರೆ ಇದ್ದಾವೆ. ಶ್ವಾಸಕೋಶಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಶ್ವಾಸ ಹೃದಯಕ್ಕೆ ಸಂಬಂಧಪಟ್ಟಿದ್ದಿರ್ಬೋದು, ಇದು ನರಕೋಶಗಳಿಗೆ ಸಂಬಂಧಪಟ್ಟಿದ್ದಿರ್ಬೋದು. ಅದು ಸ್ಮೋಕಿಂಗಿಂದನೇ ಬರೋವಂಥದ್ದು. ನಾವು ಸಾಮಾನ್ಯವಾಗಿ ಹೇಳೋದು ಟೊಬ್ಯಾಕೊ ಬಂದ್ಬಿಟ್ಟು ಅಡಿಯಿಂದ ಮುಡಿಯವರೆಗೆ ಎಲ್ಲಿ ಬೇಕಾದ್ರೂ ಎಫೆಕ್ಟ್ ಮಾಡುತ್ತೆ ಅದು ಕ್ಯಾನ್ಸರ್ಗೆ, ಅಥವಾ ಬೇರೆ ರೀತಿನಾದ್ರು ಹಾರ್ಟ್ ಡಿಸೀಸಸ್ಸು ಅದೆಲ್ಲ ಬರುತ್ತೆ. ಬಟ್ ಪ್ರಾರಂಭಿಕ ಹಂತದಲ್ಲಿ ನಾವು ಈ ಸ್ಮೋಕಿಂಗ್ ಜಾಸ್ತಿ ಇರೋದ್ರಿಂದ ಸ್ಮೋಕಿಂಗು ಸ್ಮೋಕಿಂಗಲ್ಲೇ ನೀವು ಪ್ರಿವೆಂಟ್ ಮಾಡಿದ್ರೆ, ಉದಾಹರಣೆಗೆ ಒಬ್ಬ ಸಿಗರೇಟ್ ಸೇದ್ತಾ ಇರುವಂಥ ವ್ಯಕ್ತಿಗೆ ನಾವು ಸ್ಮೋಕಿಂಗ್ ನಿಲ್ಲಿಸಿದ್ರೆ, ಆ ನಿಲ್ಲಿಸಿದ ಕ್ಷಣದಿಂದನೇ ಅವನು cancer ರೋಗ ಬರೋ ಚಾನ್ಸಸ್ ಏನಿದೆ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಸುಮಾರು ಹದಿನೈದು ವರ್ಷ ಅವನು ಸ್ಮೋಕಿಂಗ್ ಮಾಡಿದರೂ ಕೂಡ ಅವನು ನಿಲ್ಲಿಸಿದ್ರೆ ಅವನು ಒಬ್ಬ ಜನಸಾಮಾನ್ಯರಲ್ಲಿ ಸ್ಮೋಕ್ ಮಾಡ್ದಲೇ ಇರೋದು, ಧೂಮಪಾನ ಮಾಡ್ದಲೇ ಇರೋಂಥ ವ್ಯಕ್ತಿಗೆ ಎಷ್ಟು cancer ಬರುತ್ತೆ ಆ ಸಾಧ್ಯತೆಗೆ ಬರೋ ಸಾಧ್ಯತೆ ಇರುತ್ತೆ. ಆದರೂ ಕೂಡ ನೀವು ಯಾವತ್ತೂ ಸ್ಮೋಕ್ ಮಾಡ್ದಿಲ್ದೇ ಇರೋನು ಅಥವಾ ಸ್ಮೋಕ್ ಮಾಡಿ ಬಿಟ್ಟಿರೋನಲ್ಲಿ ಲೆಕ್ಕ ಹಾಕಿದ್ರೆ ಅವನಿಗೆ ಚಾನ್ಸ್ ಜಾಸ್ತಿ ಇರುತ್ತೆ ಸ್ವಲ್ಪ. ಸೊ ಇದು ಸುಮಾರು ಮೂವತ್ತೈದು ಪರ್ಸೆಂಟ್ ಹೆಚ್ಚು ಇರುತ್ತೆ cancer ಬರೋದು. ಇನ್ನು ಹಿಸ್ಟ್ರಿಗೆ ಹೋಗೋದ್ರೆ ನೀವಿನ್ನೂ ಚೆನ್ನಾಗಿ ಗೊತ್ತಿರ್ಬೋದು, ಹತ್ತೊಂಬತ್ತನೇ ಶತಮಾನದ ಪ್ರಾರಂಭದಲ್ಲಿ lung cancer ಟೂ ಪರ್ಸೆಂಟ್ ಇತ್ತಂತ. ಯಾವಾಗ ನಮ್ಮ ಭಾರತಕ್ಕೆ ಟೊಬ್ಯಾಕೊ ಬಂತು ಹೊರಗಡೆಯಿಂದ ಆವಾಗ ಶುರುವಾಯಿತು ಇದು. ಐವತ್ತು ಅರವತ್ತನೇ ಅಂದರೆ ಸಾವಿರದ ಒಂಬೈನೂರ ಐವತ್ತು ಅರವತ್ತಾದಮೇಲೆ ಟೊಬ್ಯಾಕೊ ಯೂಸೇಜ್ ಜಾಸ್ತಿ ಆಯಿತು. ಅಲ್ಲಿಂದ ಈಗ ಜಾಸ್ತಿ ಆಗ್ತಾ ಹೋಗಿದೆ. ಇದ್ರದ್ದು ಪ್ರತಿ ವರ್ಷ ಐದರಿಂದ ಏಳು ಪರ್ಸೆಂಟು ಕೇಸಸ್ ಜಾಸ್ತಿ ಆಗ್ತಾಯಿದೆ. ಒಂದು ನಾನು ಇವರು ನಿಮ್ಮ ಪ್ರಶ್ನೆಗೆ ಉತ್ತರ ಅಂದರೆ, ಪ್ರಾರಂಭಿಕ ಹಂತದಲ್ಲಿ ಯಾವುದೇ cancer ಆಗಿರ್ಬೋದು, ಗುಣಲಕ್ಷಣಗಳು ಸಾಮಾನ್ಯ ಕಾಯಿಲೆ ಥರನೇ ಇರುತ್ತೆ. ಸೊ ನಾವು ಹೈ ರಿಸ್ಕ್ ಗ್ರೂಪಲ್ಲಿ ಇದ್ದೀವಿ ಅಂದಾಗ ನಾವು ಹೋಗಿ ವಾಲಂಟ್ರಿಯಾಗಿ, ಅಂದರೆ ನಾವು ಆಪರ್ಚುನಿಸ್ಟಿಕ್ ಸ್ಕ್ರೀನಿಂಗ್ ಅಂತ ಹೇಳ್ತೀವಿ, ತಪಾಸಣೆ ಮಾಡಿಸ್ಕೋಬೇಕಾಗತ್ತೆ. ಗುಣಲಕ್ಷಣಗಳು ಇರಲೇಬೇಕು ಅಂತ ಏನಿರೋದಿಲ್ಲ. ಈಗ ನಾವು ಸ್ಮೋಕಿಂಗ್ ಅಂತ ಹೇಳಿದ್ವಿ, ಆಮೇಲೆ ಸೆಕೆಂಡ್ ಹ್ಯಾಂಡ್ ಸ್ಮೋಕಿಂಗ್ ಅಂದ್ವಿ. ಸೆಕೆಂಡ್ ಹ್ಯಾಂಡ್ ಸ್ಮೋಕಿಂಗ್ ಅಂದರೆ ಸರ ಹೇಳಿದ್ರು, ಈಗ ನಮ್ಮ ಜೊತೆಗಾರರು ಸ್ಮೋಕ್ ಮಾಡ್ತಾ ಇರೋದನ್ನ ನಾವು ಇನ್ಹೇಲ್ ಮಾಡೋದು second hand. Third hand smoking ಅಂತ ಹೇಳ್ತೀವಿ. ಫಾರ್ ಎಕ್ಸಾಂಪಲ್, ಈ ರೂಮಲ್ಲಿ ಯಾರೋ ಸ್ಮೋಕ್ ಮಾಡೋಗಿರ್ತಾರೆ, ನಾವು ಬಂದು ಕೂತಾಗ ಬರೋ ಸ್ಮೋ ಅದೇ ವಾಯುನ ನಾವು ತೊಗೊತೀವಿ. ಸೊ ಕ್ಲೋಸ್ಡ್ ಇದಲ್ಲ, ಅದನ್ನು ಥರ್ಡ್ ಹ್ಯಾಂಡ್. ಇವೆಲ್ಲವೂ ಕೂಡ ರಿಸ್ಕೇನೆ. ಸೊ ಸೆಕೆಂಡ್ ಹ್ಯಾಂಡ್ ಸ್ಮೋಕಿಂಗಲ್ಲೂ ಕೂಡ ಸೊ ಮೂರರಿಂದ ಐದು ಪರ್ಸೆಂಟ್ ಚಾನ್ಸಸ್ ಹೆಚ್ಚಿರುತ್ತೆ. ಆಮೇಲೆ ಎಲ್ಲ cancer ಕೂಡ ಎಲ್ಲರಿಗೂ ಬರೋ ಸಾಧ್ಯತೆ ಇರುತ್ತೆ, ಬರಬಾರ್ದು ಅಂತ ಏನಿರಲ್ಲ. ಜೆನೆಟಿಕ್ ಪ್ರಿಡಿಸ್ಪೊಸಿಷನ್ ಅಂತ ಇರುತ್ತೆ ನಮ್ಮಲ್ಲಿ. ಅಂದರೆ ಮುರಿದೋಗೋಂಥ ಕೊಂಬೆನ ತಳ್ಳಿದ್ರೆ ಬೇಗ ಮುರಿದೋಗುತ್ತೆ, ನಾನು ಮುರಿದೆ ಅನ್ನಂಗೆ ಏನಿರಲ್ಲ ಆ ಥರ. ಸೊ ಜೆನೆಟಿಕ್ ಪ್ರಿಡಿಸ್ಪೊಸಿಷನ್ನು, ಸೊ ಅದರಲ್ಲಿ ಮುಂಚೆನೇ ಡಿಫೆಕ್ಟ್ ಇರುತ್ತೆ. ಅವನು ಈ ಈ ರೀತಿ ಬಾಯ ಬಾ ಏನು ಏನು ಹೇಳ್ತೀವಿ, ಹೊರಗಡೆಯಿಂದ ಸ್ಟ್ರೆಸ್ ಕೊಡುವಂಥದ್ದು, ಸ್ಮೋಕಿಂಗ್ ಇರ್ಬೋದು, ಅದು ಜಾಸ್ತಿ ಆಗ್ತಾ ಹೋಗುತ್ತೆ. ಆಮೇಲೆ ಸರ್ ಕೇಳಿದ್ರು ಆರು ರಾಸಾಯನಿಕಗಳು. ಸೊ ಈ ಸ್ಮೋಕಿಂಗ್ ಬಿಟ್ಟು ನೆಕ್ಸ್ಟು ಕಾರಣಗಳು ಅಂತ ಹೇಳಿದ್ರೆ ನೆಕ್ಸ್ಟ್ ಇಂಪಾರ್ಟೆಂಟ್ ರೇಡಾನ್ ಅಂತ ಹೇಳ್ತೀವಿ. ರೇಡಾನ್ ಅಂತ ಹೇಳಿದ್ರೆ ಯುರೇನಿಯಂ ಪ್ರೊಡಕ್ಷನ್ ಏನಾಗುತ್ತೆ ಅಲ್ಲಿ ಬರುವಂಥದ್ದು, ಅಥವಾ ಇಂಡಸ್ಟ್ರೀಲಿ ಉತ್ಪತ್ತಿ ಆಗುವಂಥದ್ದು, ಮೈನಿಂಗಲ್ಲಿ ಉತ್ಪತ್ತಿ ಆಗುವಂಥದ್ದು. ಬಟ್ ನಾನು ನೋಡಿದಾಗೆ ನಾನು ನೋಡಿದಾಗೆ ನಾವು ಅಷ್ಟೊಂದು ಕೇಸ್ಗಳನ್ನ ನಾವು ಕಂಡಿಲ್ಲ. ನಾನು ಕೆ ಜಿ ಎಫಲ್ಲಿ ಕೂಡ ಕೆಲಸ ಮಾಡಿದ್ದೆ. ಅಲ್ಲಿ ನ್ಯೂಮೋಕೋನಿಯಾಸಿಸ್ ಅಂತೇಳಿ ಜಾಸ್ತಿ ಬರುತ್ತೆ, ನಾವು ಗೋಲ್ಡ್ ಫೀಲ್ಡ್ಸಲ್ಲಿ ಬರುವಂಥದ್ದು. ಈವನ್ ನೀವು ಸಂಡೂರು ಮೈನಿಂಗ್ ಇರ್ಬೋದು ಅಥವಾ ಕೋಲ್ ಮೈನಿಂಗ್ ಇರ್ಬೋದು. ಕೋಲ್ ಮೈನಿಂಗ್ ನಮ್ಮ ದೇಶ ನಮ್ಮ ರಾಜ್ಯದಲ್ಲಿಲ್ಲ. ಇಂಥ ಕಡೆ ನ್ಯೂಮೋಕೋನಿಯಾಸಿಸ್ ಅಂತ ಬರುತ್ತೆ, ಆ ಪಲ್ಮನರಿ ಡಿಸೀಸ್. ಸೊ ಇದಕ್ಕೆ ಕ್ಯಾನ್ಸರ್ಗೆ ನಾವು ರಿಸ್ಕ್ ಅಂತ ಹೇಳಿದ್ರು ನಾವು ಹೆಚ್ಚಿನ ಕೇಸ್ಗಳನ್ನ ನೋಡಿಲ್ಲ. ಹಾಂ, ನೆಕ್ಸ್ಟ್ ಬಂದು ಇದಲ್ಲದೆ ವಾಯು ಮಾಲಿನ್ಯ. ವಾಯು ಮಾಲಿನ್ಯ ಸರ್ ರಾಸಾಯನಿಕ ಕೃಷಿ ಕಾರ್ಯ ಕಾರ್ಮಿಕರೆಲ್ಲ ಹೇಳಿದ್ರು, ಅವ್ರಿಗಿಂತ ಹೆಚ್ಚಿನ ಹೆಚ್ಚಿನದಾಗಿ ನಮ್ಮ ಟ್ರಾಫಿಕ್ ಪೊಲೀಸ್ ಟ್ರಾಫಿಕ್ ಪೊಲೀಸ್ ನಿಂತಿರ್ತಾರಲ್ಲ, ಅವರು ಕುಡಿಯುವಂಥ ಹೊಗೆ ಅದು ಕೂಡ ತುಂಬ ಹೆಚ್ಚಾಗಿರುತ್ತೆ. ಬಟ್ ಇದಕ್ಕೆ ಡಿವೈಡೆಡ್ ಒಪಿನಿಯನ್ ಇದೆ, but they are all high risk groups. ವಾಯು ಮಾಲಿನ್ಯ ಇರ್ಬೋದು, ಪೆಟ್ರೋಲಿಯಂ ಗ್ಯಾಸ್ಗಳಿರ್ಬೋದು, ಆಮೇಲೆ ಅಡುಗೆ ಮಾಡಿದಾಗ ಬರುವಂಥ ಹೊಗೆ ಇರ್ಬೋದು, ಅಥವಾ ಯಾವುದೇ ರೀತಿ ಹೊಗೆಯಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು, ಕಾರ್ಮಿಕರಿಗೂ ಅವರು ಎಲ್ಲ ಕೂಡ ಹೈ ರಿಸ್ಕ್ ಅಂತ ಹೇಳ್ತಾರೆ. ನಮ್ಮ ದೇಶದಲ್ಲಿ ಅಷ್ಟೊಂದು ಸ್ಟ್ಯಾಟಿಸ್ಟಿಕ್ಸ್ ಇಲ್ಲ, ಅಂಕಿಅಂಶಗಳು ಇಲ್ಲ. ಈಗ ಮೇಡಮ್ ತೆಗೆದ್ರು, ಮೊನ್ನೆ ಕೂಡ ಒಬ್ಬರು ಸೆಲೆಬ್ರಿಟಿ ಕ್ಯಾನ್ಸರಿಂದ ಹೋದರು, ಅವರು ಕೂಡ ಶ್ವಾಸಕೋಶದಿಂದನೇ ಹೋಗಿದ್ದು ಕ್ಯಾನ್ಸರಿಂದ. ಸೊ ಇದು ಈಗ ಈಗಿನ ಜನಸಾಮಾನ್ಯರಲ್ಲಿ ಹೆಣ್ಣು ಮಕ್ಕಳಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆಗಲೇ ನಮ್ಮ ಸರ್ ಹೇಳ್ದಂಗೆ. ಸೊ ಇದು ಜೆನೆಟಿಕ್ ಪ್ರೀಡಿಸ್ಪೊಸಿಷನಿಂದನೂ ಬರುವಂಥ ಸಾಧ್ಯತೆ ಹೆಚ್ಚಿದೆ. ಹೆಣ್ಣು ಮಕ್ಕಳಲ್ಲಿ ನಾವು ಶ್ವಾಸಕೋಶದ cancer ಜಾಸ್ತಿ ಆಗ್ತಿದೆ. ಇದು ಮುಂಚೆ ಏನಾಗಿತ್ತು ಅಂದರೆ, ಮುಂಚೆ ಏನಿತ್ತು, ಗಂಡಸರಲ್ಲಿ ಜಾಸ್ತಿ ಇತ್ತು, almost five is to two ಇದೆ. ಹಾಂ, ಆಯಿತು. ಇದರಲ್ಲಿ ನಾವೇನು ಹೇಳ್ತೀವಿ, ಆಗಲೇ ಹೇಳ್ದಂಗೆ ಡ್ರೈವರ್ ಮ್ಯುಟೇಷನ್ಸ್ ಅಂತ ಹೇಳ್ತೀವಿ. ಜೆನೆಟಿಕ್ ಲೆವೆಲಲ್ಲಿ ಕೆಲವೊಂದು ಡಿ ಎನ್ ಎ ಜೀನ್ಸ್ ಅನ್ನೋದೆಲ್ಲ ಗೊತ್ತಿರುತ್ತೆ ನಿಮಗೆ, ಅದರಲ್ಲಿ ಮ್ಯುಟೇಷನ್ ಆಗುತ್ತೆ. ಅದು ಸಾಮಾನ್ಯ ದೇಹದ ಪ್ರಕೃತಿ ಹೇಗಿರುತ್ತೆ ಅಂದರೆ, ದಿನಾ ನಮ್ಮಲ್ಲಿ ಹೊಸ ಹೊಸ ಜೀವಕೋಶಗಳು ಬೆಳೀತಾ ಇರ್ತವೆ. ಯಾವ್ಯಾವುದು ಡಿಫೆಕ್ಟ್ ಇರುತ್ತೆ ಅದನ್ನು ದೇಹ ತನ್ನ ಸ್ವಇಚ್ಛೆಯಿಂದ ಕ್ಲಿಯರ್ ಮಾಡ್ತಾ ಹೋಗುತ್ತೆ. ಎಲ್ಲೋ ಒಂದು ಡಿಫೆಕ್ಟ್ ಇರೋದ್ರಿಂದ ಅದು ಅಬ್ನಾರ್ಮಲ್ ಆಗಿರುವಂಥ ಏನು ಸೆಲ್ ಇದೆ, ಜೀವಕೋಶ, ಅದು ಬೆಳ್ಕೊಂಡು ಹೋಗುತ್ತೆ, ಅದೇ cancer ಆಗಿ ಬರುವಂಥದ್ದು. ಇದಕ್ಕೆ ಸಾಕಷ್ಟು ಈಗ ಚಿಕಿತ್ಸೆ ಕೂಡ ಇದೆ. ನಾವು ಮುಂಚೆ ನಾವು lung cancer ಅಂದರೆ ಒಂದೇ ಬ್ಯಾಸ್ಕೆಟಲ್ಲಿ ಹಾಕ್ತಾಯಿದ್ವಿ. ಈಗ ಸುಮಾರು ಟೂ ತೌಸಂಡ್ ಏಯ್ಟಿಂದ ನಾವು ಈ ಕಡೆಗೆ ಅದನ್ನು ಜೀನ್ ಲೆವೆಲಲ್ಲೇ ಸಪ್ರೇಟ್ ಮಾಡ್ತೀವಿ. ಡ್ರೈವರ್ ಮ್ಯೂಟೇಷನಲ್ಲಿ ಕಾಮನ್ನಾಗೆ ಸುಮಾರು ಜೀನ್ಸ್ ಇದ್ದಾವೆ, ಒಂದು ಹನ್ನೆರಡು ಜೀನ್ಗಳನ್ನ ನಾವು ಪತ್ತೆ ಹಚ್ತೀವಿ. ಅದು ಕೂಡ ಬೆಂಗಳೂರಲ್ಲಿ ಅವೈಲಬಿಲಿಟಿ ಇದೆ. ಅದನ್ನು ನಾವು ದಿನನಿತ್ಯ ನಾವು ಉಪಯೋಗಿಸ್ತಾ ಇದ್ದೀವಿ. ನಾವು ಇನ್ನು ಸರ್ಕಾರಿ ಆಸ್ಪತ್ರೆಯಲ್ಲಿದ್ದರೂ ಕೂಡ ನಾವು ಅದನ್ನು ಉಪಯೋಗಿಸ್ಕೊಂಡು ಅದಕ್ಕೆ ಸಂಬಂಧಪಟ್ಟಿದ್ದ ಟ್ರೀಟ್ಮೆಂಟ್ಗಳನ್ನ ಕೊಡ್ತಾ ಇದ್ದೀವಿ.